ಎಲ್ಲರಿಗೂ ನಮಸ್ಕಾರ. ನಿಮಗೇನಾದರೂ ಮರೆವಿನ ಸಮಸ್ಯೆ ಇದೆಯಾ? ಹೆಚ್ಚು ಕೆಲಸದ ಒತ್ತಡವಿದೆಯಾ? ನೀವು ಚಿಕ್ಕ ವಯಸ್ಸಿನಲ್ಲೇ ವಯಸ್ಸಾದವರಂತೆ ಕಾಣುತ್ತಿದ್ದೀರಾ? ನಿಮ್ಮ ಮಕ್ಕಳು ಓದಿದ್ದನ್ನ ನೆನಪಿಟ್ಟುಕೊಳ್ಳುತ್ತಿಲ್ಲವಾ? ತಲೆಯ ಕೂದಲು ಉದುರುತ್ತಿದೆಯೇ? ನಿದ್ದೆ ಸರಿಯಾಗಿ ಬರ್ತಿಲ್ಲವಾ? ಮಲಬದ್ಧತೆಯೇ? ಇದಕ್ಕೆಲ್ಲ ಒಂದೇ ಔಷಧೀಯ ಸಸ್ಯ. ಆ ಸಸ್ಯ ಯಾವುದು ಹಾಗೂ ಅದರ ಉಪಯೋಗಗಳನ್ನು ಈಗ ನೋಡೋಣ.
ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಸಸ್ಯವನ್ನು brahmi ಅಥವಾ ondhelaga ಅಂತ ಕರೀತಾರೆ. ಇದನ್ನು Centella Asiatika ಅಂತಾನೂ ಕರೀತಾರೆ. ಇದೇನು ಅಂತ ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಆದರೆ ಕೆಲವರಿಗೆ ಇದರ ಉಪಯೋಗಗಳು ತಿಳಿದಿರುವುದಿಲ್ಲ. ಬನ್ನಿ ನೋಡೋಣ ಇದರ ಉಪಯೋಗಗಳು. ಚಿಕ್ಕವರಿಂದ ಹಿಡಿದು ವೃದ್ಧಾಪ್ಯದ ತನಕ ಈ brahmi ಸೊಪ್ಪು ತುಂಬಾ ಉಪಯೋಗಕಾರಿ. ಬೇಸಿಗೆಯಲ್ಲಿ ದೇಹದ ಉಷ್ಣಾಂಶ ಹೆಚ್ಚಾದಾಗ ಮಲೆನಾಡಿನ ಜನರು ಒಂದೆಲಗದ ಚಟ್ನಿ ಮಾಡಿ ತಿನ್ನುತ್ತಾರೆ. ನೀವು ತುಂಬಾ ನಿದ್ರಾಹೀನತೆಯಿಂದ ಬಳಲುತ್ತಿದ್ದರೆ ಒಂದೆಲಗ ಸೊಪ್ಪನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಹಾಲಿನ ಜೊತೆ ಸೇರಿಸಿ ಅದನ್ನು ಸೇವಿಸಿ. ಇನ್ನು ನಿಮಗೆ ಕೆಲಸದ ಒತ್ತಡ, tension ಏನಾದ್ರೂ ಇದ್ರೆ ಈ ಒಂದೆಲಗದ ಎಣ್ಣೆಯನ್ನು ಹಚ್ಚೋದ್ರಿಂದ ನಿಮ್ಮ ಮಾನಸಿಕ ಒತ್ತಡಗಳು ಕಡಿಮೆಯಾಗುತ್ತದೆ. ಇನ್ನು ಒಂದೆಲಗದಲ್ಲಿ ದಿವ್ಯವಾದ ಶಕ್ತಿ ಇದೆ. ಈ ಎಣ್ಣೆಯನ್ನು ನಿಮ್ಮ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಉದುರುವುದನ್ನು ತಡೆಯುತ್ತದೆ ಹಾಗೂ ಬೆಳೆಯಲು ಸಹಾಯ ಮಾಡುತ್ತದೆ. ಈ ಎಣ್ಣೆಯನ್ನು ಎಲ್ಲಿ ಹುಡುಕುವುದು ಎಂದು ತಲೆಕೆಡಿಸಿಕೊಳ್ಳಬೇಕಾಗಿಲ್ಲ. ಈ ಎಣ್ಣೆಯನ್ನು ಮನೆಯಲ್ಲಿಯೇ ತಯಾರಿಸಬಹುದು. ಒಂದು ಕಪ್ ಕೊಬ್ಬರಿ ಎಣ್ಣೆಯನ್ನು ಒಲೆಯ ಮೇಲೆ ಇಟ್ಟು ಅದಕ್ಕೆ ಒಂದೆಲಗದ ಸೊಪ್ಪನ್ನು ಬೆರೆಸಿ ಅದನ್ನು ಕಾಯಿಸಿ. ನೀರು ಆವಿಯಾಗುವವರೆಗೆ ಕಾಯಿಸಿ ಅದನ್ನು ತಣ್ಣಗಾಗಲು ಬಿಡಿ. ಮನೆಯಲ್ಲಿಯೇ ತಯಾರಿಸಿದ ಒಂದೆಲಗದ ಸೊಪ್ಪಿನ ಎಣ್ಣೆ. ಈ ಎಣ್ಣೆಯನ್ನು ನಿಯಮಿತವಾಗಿ ಉಪಯೋಗಿಸುವುದರಿಂದ ಟೆನ್ಷನ್ಗಳೆಲ್ಲ ಮಾಯವಾಗಿ ಬಿಡುತ್ತದೆ. ಇನ್ನು ಮಕ್ಕಳಿಗೆ ನೆನಪಿನ ಶಕ್ತಿ ಕಡಿಮೆಯಾಗುತ್ತಿದೆಯಾ? ಹಾಗಾದರೆ ಒಂದೆಲಗದ ಸೊಪ್ಪಿನ ರಸಕ್ಕೆ ಸ್ವಲ್ಪ ತುಪ್ಪವನ್ನು ಬೆರೆಸಿ ಅದನ್ನು ಹಾಲಿನಲ್ಲಿ ಮಿಶ್ರಣ ಮಾಡಿ ನಿಮ್ಮ ಮಕ್ಕಳಿಗೆ ಕುಡಿಯಲು ಕೊಡಿ. ಈ ಹಾಲನ್ನು ನಿಮ್ಮ ಮಕ್ಕಳು ಕುಡಿಯೋದ್ರಿಂದ ಅವರ ಮೆದುಳು ಚುರುಕಾಗುತ್ತದೆ. ಈ ಒಂದೆಲಗವನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ನಿಮ್ಮ ಮುಖದ ಚರ್ಮ ಹೊಳೆಯುತ್ತದೆ ಹಾಗೂ ವೃದ್ಧಾಪ್ಯವನ್ನು ಕೊಂಚ ಸಮಯ ದೂರ ತಳ್ಳುತ್ತದೆ. ಮತ್ತಿನ್ಯಾಕೆ ತಡ? ಈ ಸೊಪ್ಪನ್ನು ನಿಮ್ಮ ಮನೆಯ ಮುಂದೆನೋ ಅಥವಾ ಟೆರೆಸ್ ಗಾರ್ಡನ್ನಲ್ಲೋ ಬೆಳೆಸಿ. ಇದು ನಿಮ್ಮ ಇಡೀ ಕುಟುಂಬವನ್ನು ಕಾಪಾಡುತ್ತದೆ. Thanks for watching. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.